ಮಹಾರಾಷ್ಟ್ರ ಸರ್ಕಾರ ಇತ್ತೀಚೆಗೆ ಹಲವಾರು ವೇದಿಕೆಗಳಲ್ಲಿ ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರದ ಬಗ್ಗೆ 519.6ರಿಂದ 524.256 ಮೀಟರ್ದವರೆಗೆ ಏನು ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರದ ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಾಯಿದೆ. ಅದು ಅನಾವಶ್ಯಕವಾಗಿ ಪ್ರಸ್ತಾಪ ಮಾಡ್ತಾಯಿದೆ. ಈಗಾಗಲೇ ಸೆಟ್ಲ್ ಆಗಿರ್ತಕ್ಕಂಥ ವಿಷಯ ಅದು. ಕೃಷ್ಣಾ ನ್ಯಾಯಾಧಿಕರಣ ಎರಡರಲ್ಲಿ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಕುಮಾರ್ ಅವರು ಈ ವಿಷಯದ ಬಗ್ಗೆ ಕೃಷ್ಣಾ ನ್ಯಾಯಾಧಿಕರಣದ ಎರಡರ ಚೇರ್ಮನ್ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಕುಮಾರ್ ಅವರು ತಮ್ಮ ಅಂತಿಮ ತೀರ್ಪಿನಲ್ಲಿ ಆಲ್ಮಟ್ಟಿ ಎತ್ತರದ ಅಣೆಕಟ್ಟಿನ ಎತ್ತರದ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ ಮತ್ತು ತೀರ್ಪಿನಲ್ಲಿ ಆದೇಶವನ್ನು ಕೂಡ ಮಾಡಿದ್ದಾರೆ. ನ್ಯಾಯಾಧಿಕರಣದ ನಡವಳಿಯಲ್ಲಿ ಇಶ್ಯೂ ನಂಬರ್ 14 ಆಲ್ಮಟ್ಟಿ ಅಣೆಕಟ್ಟೆ ಎತ್ತರದ ಬಗ್ಗೆ ವೈಜ್ಞಾನಿಕವಾಗಿ ಹೈಡ್ರೋಗ್ರಾಫಿಕ್ ಸರ್ವೇನಲ್ಲಿ ಅದನ್ನು ಅಂತಾರಾಷ್ಟ್ರೀಯ ಏಜೆನ್ಸಿ ಕಡೆದ ಮಾಡಿಸಿದ್ದಾರೆ. Messrs Tojo Vikas International Private Limited ಅವರಿಂದ ಹಿಪ್ಪರಗಿ ಅಣೆಕಟ್ಟು ಮತ್ತು ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನ ಸರ್ವೆ ಮಾಡಿಸಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿಸಿ ಎತ್ತರಿಸಿರುವುದರಿಂದ ಮಹಾರಾಷ್ಟ್ರ ಸರ್ಕಾರದ ಏನೀಗ ಆರೋಪ ಮಾಡ್ತಾ ಇದೆ, ಕೋಲ್ಹಾಪುರ್ ಮತ್ತು ಸಾಂಗ್ಲಿಗೆ ಆ ಭಾಗಕ್ಕೆ ಮುಳುಗಡೆ ಆಗ್ತಾ ಇದೆ ಹಿನ್ನೀರಿನಿಂದ ಅಂತೇನು ಸುಳ್ಳು ಆರೋಪಗಳನ್ನ ಮಾಡಿಸ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾದಂಥದ್ದು. ಈಗಾಗಲೇ ಏನು ಇಂಟರ್ನ್ಯಾಷನಲ್ ಕಂಪನಿ ಮೆಸರ್ಸ್ ಟೋಜೋ ವಿಕಾಸ್ ಇಂಟರ್ನ್ಯಾಷನಲ್ದವ್ರು ಏನು ಸರ್ವೆ ಮಾಡಿದಾರೆ, ಅದು ವೈಜ್ಞಾನಿಕವಾಗಿ ಮತ್ತು ಅಂತಿಮವಾದಂಥ ಸರ್ವೆ ಇದೆ. ನ್ಯಾಯಾಧಿಕರಣ ಎರಡರಲ್ಲಿ ಕೃಷ್ಣಾ ನ್ಯಾಯಾಧಿಕರಣ 2010ರಲ್ಲೇ ತೀರ್ಪು ಬಂದಿದೆ. ಅಂದಿನಿಂದ ಇಂದಿನವರೆಗೂ ಮಹಾರಾಷ್ಟ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿಲ್ಲ, ಹಿನ್ನೀರಿನಿಂದ ತೊಂದರೆ ಆಗ್ತದ ಅನ್ನೋದನ್ನು ಪ್ರಶ್ನೆ ಮಾಡಿಲ್ಲ, ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಮಹಾರಾಷ್ಟ್ರ ಸರ್ಕಾರವೇ 2019ರಲ್ಲಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ, ನಮ್ಮಲ್ಲಿಯೂ ಪ್ರವಾಹ ಬಂದಿತ್ತು ಅವರಲ್ಲಿ, ಆ ಸಂದರ್ಭದಲ್ಲಿ ಅವ್ರದ್ದೇ ಸರ್ಕಾರದ ನಿವೃತ್ತ ಇಂಜಿನಿಯರ್, ನೀರಾವರಿ ತಜ್ಞ ವಡನೇರೆ ಅವರಿಂದ, ವಡನೇರೆ ಅಂತಕ್ಕಂಥ ಇಂಜಿನಿಯರ್ರಿಂದ ಫ್ಲಡ್ ಬಗ್ಗೆ ಸರ್ವೆ ಮಾಡಿಸಿ ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಯಾವುದೇ ಸಮಸ್ಯೆ ಇಲ್ಲ ಅಂಥೇಳಿ ಅವರು ವರದಿ ಕೊಟ್ಟಿದ್ದಾರೆ. ಇಷ್ಟಾದ ಮೇಲೆಯೂ ಕೂಡ ಅವರು ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಕೋಲ್ಹಾಪುರಕ್ಕೆ ಮತ್ತು ಸಾಂಗ್ಲಿಗೆ ತೊಂದರೆ ಆಗ್ತದಂಥೇಳಿ ಸುಳ್ಳು ಆರೋಪಗಳನ್ನ ಮಾಡ್ತಾಯಿದ್ದಾರೆ. ಇನ್ನೊಂದು ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ, 1969ರಲ್ಲಿ ಪ್ರವಾಹ ಬಂದಿತ್ತು, ಸಾಂಗ್ಲಿ ಮತ್ತು ಕೋಲ್ಹಾಪುರ ನಗರಗಳಲ್ಲೇ ಬಂದಿತ್ತು. ಅವಾಗೇನು ಆಲ್ಮಟ್ಟಿ ಅಣೆಕಟ್ಟು ಇರಲಿಲ್ಲ, ಹಿಪ್ಪರ್ಗಿ ಅಣೆಕಟ್ಟು ಇರಲಿಲ್ಲ, ಯಾವುದೇ ಅಣೆಕಟ್ಟುಗಳು ಕೃಷ್ಣಾ ನದಿಗೆ ಕರ್ನಾಟಕದಲ್ಲಿ ಇರಲಿಲ್ಲ. ಅಂಥ ಸಂದರ್ಭದಲ್ಲೂ ಮಹಾರಾಷ್ಟ್ರದ ಕೋಲ್ಹಾಪುರ ಮತ್ತು ಸಾಂಗ್ಲಿ ಜಿಲ್ಲೆಯ ಪ್ರದೇಶಗಳಲ್ಲಿ ಪ್ರವಾಹ ಬಂದಿತ್ತು. ಅದಕ್ಕಾಗಿ ಅವ್ರು ಮಾಡ್ತಕ್ಕಂಥ ಆರೋಪಕ್ಕೆ ಯಾವುದೇ ಸಾಕ್ಷ್ಯ ಆಧಾರಗಳಿಲ್ಲ ಮತ್ತು ವೈಜ್ಞಾನಿಕವಾದಂಥ ವರದಿಗಳಿಲ್ಲ, ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಕೂಡಲೇ ಅವರಿಗೆ ತಕ್ಕ ಉತ್ತರವನ್ನು ಕೊಡಬೇಕು ಮತ್ತು ಹಿಂದಿನ ಎಲ್ಲ ವರದಿಗಳನ್ನು ನೋಡಿ ವೈಜ್ಞಾನಿಕವಾಗಿ ಸರ್ವೆ ಮಾಡಿರ್ತಕ್ಕಂಥ ವರದಿ ಇದು ಪ್ರತಿಗಳು ನಮ್ಮಲ್ಲಿದ್ದಾವೆ, ಅದನ್ನೆಲ್ಲವನ್ನು ನೋಡಿ ಮಹಾರಾಷ್ಟ್ರಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಅದರ ಜೊತೆಯಲ್ಲಿ ಕೃಷ್ಣಾ ನ್ಯಾಯಾಧಿಕರಣ ಎರಡರ ಬಗ್ಗೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿತ್ತು, ಈಗಾಗಲೇ 3 ರಾಜ್ಯದ್ದು ವಾದ ಮುಗಿದಿದೆ, ವಾದ ಮಂಡಿಸಿದೆ. ಕರ್ನಾಟಕ ಆಗಿದೆ, ಮಹಾರಾಷ್ಟ್ರ ಆಗಿದೆ ಮತ್ತು ತೆಲಂಗಾಣ ಆಗಿದೆ. ಕೇವಲ ಆಂಧ್ರ ಪ್ರದೇಶದ್ದು ಮಾತ್ರ ಬಾಕಿ ಇದೆ. ಒಂದು ದಿವಸದ ಆರ್ಗ್ಯುಮೆಂಟ್ ಆದರೆ ನಮಗೆ ಗೆಜೆಟ್ ನೋಟಿಫಿಕೇಷನ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟು ಕ್ಲಿಯರೆನ್ಸ್ ಕೊಡ್ತದೆ. 130 TMC ನೀರನ್ನು ನಾವು ಉಪಯೋಗ ಮಾಡಿಕೊಳ್ಳಿಕ್ಕೆ ಅನುಕೂಲತೆ ಆಗ್ತದೆ. ಅದಕ್ಕೆ ಕರ್ನಾಟಕ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಅದರ ಜೊತೆಯಲ್ಲಿ ಮುಳುಗಡೆ ಆಗ್ತಕ್ಕಂಥ 1,04,000 ಎಕರೆ ಭೂಮಿಗೆ ರೈತರಿಗೆ ಕೂಡಲೇ ಪರಿಹಾರ ಕೊಡಬೇಕು ಮತ್ತು 20 ಹಳ್ಳಿಗಳ ಸ್ಥಳಾಂತರಕ್ಕೆ ಈಗಾಗಲೇ ಕೆಲವು ಭಾಗಕ್ಕೆ ನಾವು ಕೊಟ್ಟಿದ್ದೀವಿ ನಮ್ಮ ಸರ್ಕಾರದ, ಉಳಿದಂಥ ಹಳ್ಳಿಗಳ ಕಟ್ಟಡಗಳಿಗೆ ಪರಿಹಾರ ಕೊಟ್ಟು ಹೊಸ ಊರುಗಳನ್ನು RCಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡ್ತೀನಿ.